ST ನಿಗಮದಲ್ಲಿ ಏನು 187 ಕೋಟಿ ಹಣ ಗುಳು ಮಾಡಿದ್ದಾರೆ. ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲೇ ಇಂಥ ಒಂದು ದೊಡ್ಡ ಹಗರಣ ಅನ್ನೋದು ಯಾವತ್ತೂ ಕೂಡ ನಡೆದಿಲ್ಲ. ಅಂದ್ರೆ ಸರ್ಕಾರಿ ಹಣವನ್ನ ಸಾಕ್ಷಾತ್ ಮುಖ್ಯಮಂತ್ರಿಗಳ ಹಿಡಿತದಲ್ಲಿರುವಂತ ಹಣಕಾಸು ಇಲಾಖೆ ಅಪ್ಪಣೆ ಇಲ್ದಾಗೇನೆ 187 ಕೋಟಿ ಅಮೌಂಟ್ ಅನ್ನ ಖಾಸಗಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಅಲ್ಲಿಂದ ಕ್ಯಾಶ್ ವಿತ್ಡ್ರಾ ಮಾಡಿಬಿಟ್ಟು ಮತ್ತೆ ಆ ಕಂಪನಿಗಳನ್ನ ಕ್ಲೋಸ್ ಮಾಡಿಬಿಟ್ಟು ಇವತ್ತು ತೆಲಂಗಾಣ ಮತ್ತು ಗೋವಾ ಮತ್ತು ಬಳ್ಳಾರಿ ಈ ಭಾಗಕ್ಕೆ ಹಣ ವರ್ಗಾವಣೆ ಆಗಿರುವಂತದ್ದು ಮತ್ತು ಬಂಗಾರದ ಅಂಗಡಿಗಳಿಗೆ ಡೈರೆಕ್ಟ್ ಆಗಿ ಹಣ ಅಕೌಂಟ್ ಟ್ರಾನ್ಸ್ಫರ್ ಮಾಡಿ ಅವರಿಂದ ಕ್ಯಾಶ್ ತಗೊಂಡು ಇರುವಂತ ಒಂದು ವಿಚಾರ ಈಗಾಗಲೇ ಬಂಧನ ಆಗಿರುವಂತ ವ್ಯಕ್ತಿಗಳ ಮೂಲಕ ಇವತ್ತೆಲ್ಲ ವಿಷಯ ಹೊರಗಡೆ ಬಂತು. ಇವತ್ತು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ನಾಗೇಂದ್ರ ಅವರು ಒಬ್ಬರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಸುಳ್ಳು. ಯಾಕಂದ್ರೆ ನಾಗೇಂದ್ರ ಅವರು ಇದರಲ್ಲಿ ನೇರವಾಗಿ ಅವರು ಪಾತ್ರಧಾರಿ ಆಗಿದ್ರು ಕೂಡ ಇದಕ್ಕೆ ಡೈರೆಕ್ಷನ್ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗದೆ ಇಂಥ ದೊಡ್ಡ ಹಗರಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೆ, ಇವತ್ತು ಒಂದು ಯಾವ್ದಾದ್ರು 5 ಕೋಟಿಗೂ ಮೀರಿ ಯಾವ್ದಾದ್ರು ಒಂದು ಕೆಲಸ ನಾವು ಟೇಕಪ್ ಮಾಡಬೇಕು ಅಂತಂದ್ರೆ ಹಣಕಾಸು ಇಲಾಖೆ ಅಪ್ರೂವಲ್ ಆಗಿರ್ಬೇಕು. ಅದಕ್ಕೆ ಇವತ್ತು 4G exemptions ಅಂತ ಹೇಳಿ, ಆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ. ಬರೀ ಒಂದು 5 ಕೋಟಿ ಹಣ ವರ್ಕ್ ಟೇಕಪ್ ಮಾಡಬೇಕು ಅಂತಂದ್ರೆ ಹಣಕಾಸು ಇಲಾಖೆಯಲ್ಲಿ ಆ ಫೈಲ್ ಹೋಯಿತು ಅಂತಂದ್ರೆ ಒಂದು 3-3 ತಿಂಗಳು ಬೇಕು. ಅದು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ರೆ ಅದು ಇಮಿಡಿಯೇಟ್ ಆಗಿ ಆ ಫೈಲ್ ಹೊರಗಡೆ ಬರುತ್ತೆ. ಅಂಥದ್ದು 187 ಕೋಟಿ ಹಣ ಇವತ್ತು ಈ ರೀತಿ ಸರ್ಕಾರಿ ಖಜಾನೆಯಿಂದ ಇವತ್ತು ಒಂದು ಖಾಸಗಿ ವ್ಯಕ್ತಿಗಳ ಸಂಸ್ಥೆಗಳಿಗೆ ಬದಲಾವಣೆ ಆಗಿ ಆ ಹಣ ಡ್ರಾ ಮಾಡಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ತೆಲಂಗಾಣ, ಗೋವಾ, ಬಳ್ಳಾರಿ ಈ ಭಾಗದಲ್ಲಿ ಚುನಾವಣೆಗಳಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಆ ಹಣ ದುರುಪಯೋಗ ಮಾಡಿಕೊಂಡಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ನೈತಿಕತೆಯನ್ನ ಅವರ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ಬಿಟ್ಟು ಫಸ್ಟ್ ಅವರು ರಾಜೀನಾಮೆ ಕೊಡಬೇಕು, ಬೇರೆ ಯಾರೂ ಅಲ್ಲ. ಯಾಕಂದ್ರೆ ಅವರ ಡೈರೆಕ್ಷನ್ ಇಲ್ದಂಗೆ ಇದು ನಡೆದಿದೆ ಅಂತಂದ್ರೆ ನಾವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ.